Sir step ಹಾಕ್ತೀರಾ ನೀವು?
ಏ ಇಲ್ಲಪ್ಪ.
ದಬಿಡಿ ದಿಬಿಡಿ.
ಸರ್ ಹಾಕಿ ಸರ್ ಒಂದು ಸ್ಟೆಪ್.
ಇವಾಗ ಸಾಂಗ್ ಇಷ್ಟ ಅಂತ ನಿಮ್ ತವ ಮಿದುಳು ಚೆನ್ನಾಗಿದೆ, ನಮ್ದು ಚೆನ್ನಾಗಿಲ್ಲ. ನಮ್ದು ಮೆಮೊರಿ ಲಾಸ್.
ಮೆಮೊರಿ ಲಾಸ್. ಒಂದು ಮೆಮೊರಿ ಕಾರ್ಡ್ ಕೊಟ್ಬಿಡಿ ಅಮ್ಮ ಹಾಕೊಳ್ಳಿ. ಒಳ್ಳೇದಾಗ್ಲಿ ಮಾಡಿ, ಇಬ್ರು ಡಾನ್ಸ್ ಮಾಡ್ಕೊಂಡೇ ಇರಿ.
ಇವ್ರು ಮಾತಲ್ಲೇ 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 ಇದು ಡ್ಯಾನ್ಸ್ ಸ್ಟೆಪ್ಪು ಎಲ್ಲ ಮರೆಸ್ತವ್ರೆ. ಬಟ್ ನಾವು ಮರೆಯಲ್ಲ. ನಾವು ಸ್ಟೆಪ್ ಹಾಕಿದ್ರೆ ಅವರು ಹಾಕ್ಲೇಬೇಕು.
ಸಿದ್ದರಾಮಯ್ಯಂಗೆ ಹೇಳ್ಬಿಟ್ಟು ರಾಜ್ಯೋತ್ಸವ ಪ್ರಶಸ್ತಿ.
ಮೇಡಮ್ ನೀವು ಆಡಿ ಮೇಡಮ್, ಅವಾಗಿಂದ ಸ್ಟೆಪ್ ಹಾಕ್ತೀನಿ ಹಾಕ್ತೀನಿ ಅಂತಿದ್ರೆ ಹಾಕಿ.
ಇವ್ರು ಎಲ್ಲಿ ಬ್ಯಾಕ್ ಹೊಡಿತವ್ರಲ್ಲ, ನೀವೆಲ್ಲ ಹೇಳಿಲ್ವಾ?
ನೀವು ಹಾಕಿ ಮೇಡಮ್.
ನೋಡಿ.
ಹಾಕಿ ಮ್ಯೂಸಿಕ್ ಸ್ಟಾರ್ಟ್.
ಮ್ಯೂಸಿಕ್ ಹಾಕ್ರಿ ಬ್ರೋ.
ಸರ್ ಸ್ಟೆಪ್ ಹಾಕ್ತೀರಾ ನೀವು?
ಏ ಇಲ್ಲಪ್ಪ.
ದಬಿಡಿ ದಿಬಿಡಿ.
ಸರ್ ಹಾಕಿ ಸರ್ ಒಂದು ಸ್ಟೆಪ್.
ಇವಾಗ ಸಾಂಗ್ ಇಷ್ಟ ಅಂತ ಹೇಳಿದ್ರಲ್ವಾ?
ಏ ಸಾಂಗ್ ಹಾಕ್ರ ದಬಿಡಿ ದಿಬಿಡಿ.
ಸುಮ್ಮನಿರಪ್ಪ, ಅವೆಲ್ಲ ಮಾಡಕ್ ಬರಲ್ಲ ನಾನು. ಇಲ್ಲಿ ಬಂದಿರೋದು ಬಟ್ಟೆ ಅಂಗಡಿ.
ಮೇಡಮ್ ನೀವು ಹೇಳ್ಕೊಡಿ ಮೇಡಮ್, ಮಾಡ್ತಾರೆ.
ಖಂಡಿತ.
ಸುಮ್ಮನೆ ನಿಂತ್ಕೋಬೇಕು, ನನಗೆ ಅವೆಲ್ಲ ಬರಲ್ಲ. ಏನಪ್ಪ, ನನಗೆಲ್ಲ ಬರಲ್ಲ ಗುರುವೆ. ಅಂಡ್ ಫಸ್ಟ್ ಆಫ್ ಆಲ್ ರಾಜೇಶ್, ಏನಿದು ಓನ್ ಬಿಲ್ಡಿಂಗ್ ಅಥವಾ ರೆಂಟ್ಗೆ? ತುಂಬ ಖುಷಿ ಆಯಿತು, ಒಳ್ಳೇದಾಗಲಿ. ಇವತ್ತು ನಾನು ರಾಜೇಶ್ ಅವ್ರಿಗೆ ಏನು ಹಾರೈಸ್ತೀನಿ ಅಂದರೆ, ಪ್ರಾಮಾಣಿಕವಾಗಿ ಫೋರ್ತ್ ನಾಲ್ಕನೇ ಶಾಖೆ ಬ್ರಾಂಚ್. ಬ್ರೋ ಝೋನ್ ಎಷ್ಟಾಯ್ತದು? 3. ನೋಡಿ, ಗಂಡಸ್ರಿಗೆ ಇಲ್ಲೂ ಅನ್ಯಾಯ. ಬ್ರೋ ಝೋನು 3 ಅಂತೆ, ಗಂಡಸ್ರದ್ದು 3 ಬ್ರಾಂಚು, ಹೆಂಗಸ್ರದ್ದು 4. ಎಲ್ಲ ಹೆಂಗಸರಿಗೆ ಮಾಡಿದ್ರೆ ಹೆಂಗ್ರಯ್ಯ? ಗಂಡಸರು ನಾವು ಕಷ್ಟಪಟ್ಟು ದುಡಿಯೋದು, ನಾವು ಫ್ರೀ ಬಸ್ಸು ಹೆಂಗಸರು ಕೊಟ್ಟೈತೈತೆ, 2000 ರೂಪಾಯಿ ಹೆಂಗಸರಿಗೆ. ಗಂಡಸ್ರು ಪರ ದಯೆ ತೋರಿಸಿ, ಗಂಡಸ್ರಿಗೆ 70% ಡಿಸ್ಕೌಂಟ್ ಕೊಡು ಅಂತ ಹೇಳಿದೀನಿ. ಸೊ ತುಂಬಾ ಚೆನ್ನಾಗಿದೆ. ಅಂಡ್ ಏನೇನು ಎಲ್ಲ ವಯಸ್ಸನ್ನವ್ರು, ಎಲ್ಲ ವಯೋಮಾನದವ್ರು, ಎಲ್ಲ ಪ್ಯಾಟರ್ನ್ಸು ಇದೆ. ನೈಸ್, ತುಂಬಾ ಖುಷಿ ಆಯ್ತು. ಎಲ್ಲಿ ಹೋಗ್ಬೋದು ಈಗ, ಮೇಲ ಅಥವಾ ಹಿಂಗೆ? ನೀವು ಗೋಲ್ಡ್ ಗಿಲ್ಡೆಲ್ಲ ಜೋರಾಗಿದೆ ಹೊಸಿ.
ಸರ್ ಸರ್ ನಮಸ್ತೆ. ನಮ್ಮ ಬ್ರದರ್ ಚಂದ್ರು ಓಬಯ್ಯ ಅವರು, ಅವ್ರ ಸಿಸ್ಟರ್ ನಾವು.
ಓ, ಚಂದ್ರ ಅವರು ಸಿಸ್ಟರಾ, ನಮಸ್ಕಾರ.
ಹೌದು, ನಮಸ್ತೆ.
ನಿನ್ನೆ ಎಲ್ಲ ಮೊನ್ನೆ ನಮ್ಮ ಸ್ಟುಡಿಯೋದಲ್ಲಿ ಸಿಕ್ಕಿದ್ರು, ನಮ್ಮ ಸ್ಟುಡಿಯೋದಲ್ಲಿ ಸಿಕ್ಕಿದ್ರು.
ಮೊನ್ನೆ ಮೊನ್ನೆ, ಹೌದು ಹೌದು ಹೌದು, ನಮ್ಮ ಬ್ರದರ್ ಸರ್ ಅವರು.
ಹೌದಾ?
ಹಾಂ, ಕೆಂಚಮ್ಮನಹಳ್ಳಿ ಗೊತ್ತಲ್ಲ?
ಯಾವುದೇ ಗೊತ್ತಾಯ್ತು, ನೀವು ಅವ್ರ ಸಿಸ್ಟರ್ ಅಂದಾಗ್ಲೇ ಗೊತ್ತಾಯ್ತು. ಅಣ್ಣ ತಂಗಿ, ಅವ್ರಿಗೆ ತಂಗಿ ಶಿವರಾಜ್.
ಹೌದು ಸರ್.
ಹಾಕಮ್ಮ, ಯಾಕಂತ ಬನ್ನಿ, ನಾವೇ ಹಾಕ್ತೀವಿ.
ಅಯ್ಯೋ ದೇವ್ರೇ,
ಬಾಗುರು, ಇಲ್ಲಿ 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 ಬರ್ರಿ, ಹಿಂದೆ ಬರ್ರಿ, ಹಿಂದೆ ಬರ್ರಿ. ಏ ರಾಹುಲ, ಹಿಂದೆ ಬಾ, ಹಿಂದೆ ಬಾ.
ಮೇಲೆ ಮೇಲೆ ಹೋಗ್ತೀರಾ?
ಬನ್ನಿ.
ದಾರಿ ಬಿಡು, ದಾರಿ ಬಿಡು.
ಏನು ಆಕ್ಚುಲಿ ಇದು? ಏನದು? ಏನ್ ಬಾಟ್ಲದು?
ಬರ್ರಿ ಬರ್ರಿ, ಹತ್ರ ಬನ್ನಿ.
ವಾಟರ್ ಬಾಟ್ಲ್ ಅಣ್ಣ ಅದು pratham ಅಣ್ಣ. ಸರ್ ಮೀಡಿಯಾದ ಸರ್.
ಇನ್ ಯಾರು ಬರಬೇಡಿ, ಇನ್ ಯಾರು ಬರಬೇಡಿ.
ನೀವು ರೇಷ್ಮಾ ಒಂದ್ ರೌಂಡ್ ಅಲ್ಲೆಲ್ಲ ಹೋಗ್ಬಿಟ್ಟು ಯಾವ ಡ್ರೆಸ್ ಹಾಕೊಂಡು ಇನ್ಯಾವ ಸಾಂಗ್ ಮಾಡ್ಬೋದು ಪ್ಲಾನ್ ಮಾಡುತ್ತಾನೆ ಇಬ್ರು ಕುತ್ಕೊಂಡು.
ಎಲ್ಲರೂ ಹೇಳ್ತಾರೆ ನೀವ್ ಮಾಡ್ಬೇಕು ಅಂತ ಹೇಳಿ. ರೇಷ್ಮಾ ಮಾಡಿ ಅಂದ್ರೆ ಅವ್ರಿಗೆ ಗೊತ್ತು ರೇಷ್ಮಾ ಎಲ್ಲಾದ್ರೂ ಸೂಪರ್ ಅಂತ.
ಅಕ್ಕ ಸಖತ್ ಆಕ್ಟಿಂಗ್ ಮಾಡ್ತೀವಿ ಕಣಕ್ಕ. ಹೌದಾ? ಅಯ್ಯೋ ದೇವ್ರೇ.
ಆಮೇಲೆ ಮೊಬೈಲ್ ಬರ್ತೈತೆ, ನಿಮ್ಮ ಮೊಬೈಲ್ ಬರ್ತೈತೆ, ಒಂಚೂರು ಮೇಲ್ ಬನ್ನಿ, ಹತ್ತು ಬನ್ನಿ ಹೇಳ್ತೀನಿ.
ಫ್ರೆಂಡ್ಸ್, ನಾನು ಬಿಡಲ್ಲ ಫ್ರೆಂಡ್ಸ್, ಬಿಡ್ತೀನಿ, ವಿಡಿಯೋ ಮಾಡೋದು ಬಿಡಲ್ಲ ಫ್ರೆಂಡ್ಸ್. ಏಯ್ ನಂಗೆ ಅವೆಲ್ಲ ಬರಲ್ಲ. ತುಂಬಾ ಚೆನ್ನಾಗಿದೆ, ತುಂಬಾ ಖುಷಿ ಆಯ್ತು. ಸೀರಿಯಸ್ಲಿ
ಅಣ್ಣ ಸೀನಣ್ಣ ಇಲ್ಲೇ ಕರಣ ಸೀನಣ್ಣ ಕರಿ.
ಏನ್ ಈ ಕಡೆ ಎಲ್ಲ ಈ ಟೋಲ್ ಎಂಟ್ರಿ ಆಯ್ತಿದ್ದಂಗೆ ಎಲ್ಲ ಅರ್ಧ ಅರ್ಧ ಕೆಜಿ ಅಣ್ಣ. ವರ್ತೂರ್ ಸಂತೋಷ್ ತಮ್ಮ
ಇರಿ ಇರಿ, ಇನ್ನೊಬ್ರು ಬರ್ತಾರೆ, ಇನ್ನೊಬ್ರು ಬರ್ತಾರೆ. ಇವರಲ್ಲ, ಇನ್ನೊಬ್ರು.
ಇರು, ಹೇಳಿ ಬಿಡು.
ಹೇಳಿ ಹೇಳಿ ಹೇಳಿ
ಇವ್ರಲ್ವಾ?
ಅವ್ರೇನೋ ಹೇಳ್ತಾ ಇದ್ರು.
ಚೈನ್ ಎತ್ಬಿಟ್ಟ ಅಲ್ಲ, ಚೈನ್ ಎತ್ತಿ ನೋಡ್ದ, ಚೈನ್ ಎತ್ಬಿಟ್ಟ ಅಲ್ಲ. ಏನ್ ಹೆಂಗಸ್ರಮ್ಮ ನೀವೆಲ್ಲ, ಚೈನ್ ಎತ್ಬಿಟ್ಟ ಅಂತ ಚೈನ್ ಹಿಂಗ್ ಎತ್ತಿ ನೋಡ್ಬಿಟ್ಟು ಹಂಗೆ ಹಾಕಿದ್ದೀನಿ. ನಿಮ್ಮ ಹಸ್ಬೆಂಡ ಹಂಗಾಮೇಲೆ ಚೆನ್ನಾಗಿ ನೋಡ್ಕೊಳ್ಳಿ, ಬೇಕಾಯ್ತು. ಗೋಲ್ಡ್ ಗಿಲ್ಡ್ ಜೋರಾಗಿ ಹಾಕೊಂಡವ್ರೆ, ಮತ್ತೆ ಒಳ್ಳೇದಾಗ್ಲಿ. ಗೋಲ್ಡ್ ಸುರೇಶ್ ಅಂತ ತಮ್ಮ, ವರ್ತೂರ್ ಸಂತೋಷ್ ಅಣ್ಣ. ಬನ್ನಿ, ನಮಸ್ಕಾರ. ಇಲ್ಲೇನೋ ಏರಿಯಾ ದಾಟ್ತಿ ನಾನು ನನ್ನ ಮದುವೆಗೆ ಒಂದು 100ಗೆ ಒಂದು 50 10 ಗ್ರಾಮ್ ಕೊಡ್ಲ, ಒಂದು ಸಣ್ಣೊಂದು ಮದುವೆ ಒಂದು ಉಂಗುರ ಹಾಕ್ಬಿಟ್ಟು ಪ್ರಿಯಾ ಮದುವೆ ಮಾಡ್ಕೊಬಿಟ್ಟು.
ಜೈ
ಇವ್ರಪ್ಪ ನೋಡಿದ್ರೆ ಏನಣ್ಣ ನಿಮ್ಮ ಕತೆಗಳೆಲ್ಲ ಏನಮ್ಮ?
ಮೇಡಮ್ ನಿಜನಾ? 10 ಗ್ರಾಮ್ ಉಂಗುರ ಕೊಟ್ರೆ ಅಷ್ಟೇ?
ಸರಿ.
ಹೌದ್ರಾ?
ಏ ಮಾತಾಡೋದು
ಮಾತಾಡ್ತಾರೆ, ಮಾತಾಡ್ತಾರೆ.
ಮಾತಾಡ್ತಾರೆ, ಮಾತಾಡಕ್ ಬಿಡ್ತಾ ಇಲ್ಲ. ಮಾತಾಡಲ್ಲ ನೀವು ಅಷ್ಟೇ.
ಅವ್ರು ಹೇಳ್ಬಿಡ್ತಾರೆ ಮಾತಾಡಲ್ಲ ಅಂತ.